ಕತೆ ಕಾಳಪ್ಪನ ಕೋಬ್ರ. ಬರೆದವರು K P Purnachandra thejaswi. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಪ್ರತಿ ಬೇಸಿಗೆಯಲ್ಲೂ ನಮ್ಮ ಮನೆಯ ಬಳಿ ನಮಗೆ ಹಾವಿನ ಕಾಟ ಇದ್ದಿದ್ದೇ. ಅವೇನು ಮನೆಯ ಇಲಿಗಳನ್ನು ಹಿಡಿಯಲು ಬರುತ್ತಿದ್ದವೋ ಕಪ್ಪೆಗಳನ್ನು ಹಿಡಿಯಲು ಬರುತ್ತಿದ್ದವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಲ್ಲಿಯವರೆಗೂ ಕಣ್ಣಿಗೆ ಕಾಣದಿದ್ದವು ಮಧ್ಯಾಹ್ನದ ಬಿಸಿಲಿನಲ್ಲಿ ಬೇಸಿಗೆಯಲ್ಲಿ ಕಾಣುತ್ತಿದ್ದವು. ಹಾವಿನ ಹೊಳೆಯುವ ಮೈಯಿ, ಅದರ ಹೆಡೆ ಇತ್ಯಾದಿಗಳನ್ನು ಪ್ರಶಂಸಿಸಿ ಸುಂದರವೆಂದು ಹೊಗಳುವವರು ಇದ್ದಾರೆ. ಆದರೆ ಹರಿಯುವ ಉದ್ದನೆಯ ದಾರಗಳಂತಿರುವ ತಣ್ಣನೆ ರಕ್ತದ ಈ ಅಪಾಯಕಾರಿ ಪ್ರಾಣಿಗಳನ್ನು ಕಂಡರೆ ನನಗೆ ಮೈ ಜುಮ್ಮೆನ್ನುತ್ತದೆ. ಎಲ್ಲೋ ಅವಿತಿದ್ದ ಅಮಾಯಕರನ್ನು ಕುಟುಕಿ ಸಾಯಿಸಿ ಬಿಡುವ ಈ ಹಾವುಗಳನ್ನು ಸುಂದರವೆಂದು ಹೊಗಳುವುದು ನನ್ನಿಂದಂತೂ ಅಸಾಧ್ಯ. ಮನೆ ಹತ್ತಿರ ಸುಳಿದ ಯಾವುದೇ ಹಾವನ್ನು ನಾನು ದೊಣ್ಣೆ ತಗೊಂಡು ಚಚ್ಚಿ ಹಾಕುತ್ತೇನೆ. ಒಂದು ಬೇಸಿಗೆಯಲ್ಲಿ ಮಾತ್ರ ಹಾವೊಂದು ಇಡೀ ತೋಟದ ಜನರನ್ನೆಲ್ಲ ದಿಗಿಲಿಕ್ಕಿಸಿತು. ಹಾವುಗಳನ್ನು ಓಡಿಸಿಯೋ ಸಾಯಿಸಿಯೋ ಮರೆತು ಬಿಡುತ್ತಿದ್ದ ನಾನು ಸಹ ಚಿಂತಾಕ್ರಾಂತನಾಗುವಂತೆ ಮಾಡಿತು. ಎಲ್ಲರಿಗೂ ಕಳವಳ ಉಂಟು ಮಾಡಿ ಈ ಹಾವು ಭೀತಿಯ ನೆರಳಲ್ಲಿ ತತ್ತರಿಸುವಂತೆ ಮಾಡಿದ್ದಕ್ಕೆ ಇದರ ಹಿನ್ನೆಲೆಯಲ್ಲೇ ಸಂಭವಿಸಿದ ಕೆಲವು ಘಟನೆಗಳು ಕಾರಣ. ಒಂದು ಹಾವಿಗೆ ಏಕೆ ಇಷ್ಟೊಂದು ಹೆದರಬೇಕಾಯಿತೆಂದು ಅದನ್ನು ತಿಳಿದ ಹೊರತು ನಿಮಗೆ ಅರ್ಥವಾಗುವುದಿಲ್ಲ. ಕಾಳಪ್ಪನ ಮನೆಗೆ ಕೋಬ್ರಾ ಬಂದಿದೆಯಂತೆ, ಇವತ್ತು ಅವರು ಕೋಬ್ರಾ ಪೂಜೆ ಮಾಡ್ತಾರಂತೆ, ನಾವು ಹೋಗ್ತಾ ಇದ್ದೇವೆ ಎಂದು ನಮ್ಮ ತೋಟದ ಮೇಸ್ತ್ರಿ ಅವನ ಮಕ್ಕಳು ಸೊಸೆಯರನ್ನೆಲ್ಲ ಕರೆದುಕೊಂಡು ಮಧ್ಯಾಹ್ನದ ಮೇಲೆ ರಜಾ ಮಾಡಿ ಹೋದ. ಕಾಳಪ್ಪ ಈಚೆಗಷ್ಟೇ ಬೊಂಬಾಯಿಂದ ಹಿಂತಿರುಗಿದ್ದ. ಮಲೆನಾಡಿನ ಯಾವುದೋ ಕೊಂಪೆ ಹಳ್ಳಿಯಿಂದ ಬೊಂಬಾಯಿಗೆ ಕಾಳಪ್ಪ ಹೋಗಿ ಕೆಲಸದಲ್ಲಿ ಇದ್ದದ್ದು ದೊಡ್ಡ ಸಂಗತಿಯಾಗಿತ್ತು. ಕಾಳಪ್ಪನ ತಂದೆ ಭೈರಪ್ಪನನ್ನು ಯಾರು ಯಾರಿಗೆ ಪರಿಚಯಿಸಿದರೂ ಅವನ ಮಗ ಬೊಂಬಾಯಿಯಲ್ಲಿ ಕೆಲಸಕ್ಕಿದ್ದಾನೆಂಬ ಸಂಗತಿಯನ್ನು ಪ್ರಸ್ತಾಪಿಸದೆ ಬಿಡುತ್ತಿರಲಿಲ್ಲ. ಆದ್ದರಿಂದ ಕಾಳಪ್ಪ ಊರಿಗೆ ಬರುವುದಕ್ಕೆ ಮೊದಲೇ ಅವನ ವಿಷಯ ನಮಗೆ ಗೊತ್ತಿತ್ತು. ಆದರೆ ಅವನನ್ನು ನೋಡಿರಲಿಲ್ಲ. ಒಮ್ಮೆ ಜನ್ನಾಪುರಕ್ಕೆ ನಡೆದು ಹೋಗುತ್ತಿರಬೇಕಾದರೆ ಯಾರೋ ಒಬ್ಬಾತ ಟ್ಯಾಕ್ಸಿ ಡ್ರೈವರ್ಗಳು ಹಾಕಿಕೊಳ್ಳುವ ಹ್ಯಾಟು, ಚರ್ಮದ ಜರ್ಕಿನ್ ಕೋಟು, ಜೀನ್ಸ್ ಪ್ಯಾಂಟು, ಬಿಸಿಲು ಕನ್ನಡಕ ಎಲ್ಲ ಧರಿಸಿ ಎತ್ತಿನ ಗಾಡಿ ಹೊಡೆದುಕೊಂಡು ಬರುತ್ತಿದ್ದ. ಅಸಾಧ್ಯ ಬೇಸಿಗೆ ಸೆಕೆಯಲ್ಲಿ ಈ ತೊಗಲಿನ ಉಡುಪುಗಳನ್ನು ಧರಿಸಿ ಗಾಡಿ ಹೊಡೆದುಕೊಂಡು ಬರುತ್ತಿದ್ದ ಈತನನ್ನು ನೋಡಿ ನನಗೆ ಅಚ್ಚರಿಯಾಯಿತು. ಗಾಡಿ ನನ್ನ ಹತ್ತಿರಕ್ಕೆ ಬಂದದ್ದೇ ತಡ ಮೂಗುದಾರ ಜಗ್ಗಿ ಗಾಡಿ ನಿಲ್ಲಿಸಿದ ಆತ ಜಂಗನೆ ಗಾಡಿಯಿಂದ ಕೆಳಗೆ ನೆಗೆದು ಒಂದು ಮಿಲಿಟರಿ ಸೆಲ್ಯೂಟ್ ಹೊಡೆದ. ತೆಳ್ಳಗೆ ಬಿಳುಚಿಕೊಂಡು ಕೀಚಲು ಧ್ವನಿಯಲ್ಲಿ ಮಾತನಾಡುತ್ತಿದ್ದ ಇವನು ಯಾರೆಂದು ನನಗೆ ಗೊತ್ತಾಗಲಿಲ್ಲ. ಗಾಡಿ ಹೊಡೆಯುತ್ತಿದ್ದಾತ ತಾನೇ ಬೊಂಬಾಯಿಯಲ್ಲಿ ಕೆಲಸಕ್ಕಿರುವ ಕಾಳಪ್ಪ ಎಂದು ಹೇಳಿದ. ಬೊಂಬಾಯಿಯ ಸಂಸ್ಕೃತಿಯನ್ನು ಈ ಕಗ್ಗಾಡಿನ ಹಳ್ಳಿಯವರಿಗೆ ಸರಿಯಾಗಿ ಮನವರಿಕೆ ಮಾಡಿಕೊಡಲೆಂದೇ ಬಿರು ಬೇಸಿಗೆಯಲ್ಲೂ ಅವನು ಅಲ್ಲಿಂದ ತಂದ ಚರ್ಮದ ಉಡುಪುಗಳನ್ನು, ಕಪ್ಪು ಕನ್ನಡಕವನ್ನು ಹಾಕಿಕೊಂಡು ಅವನು ಗಾಡಿ ಹೊಡೆಯುತ್ತಿದ್ದುದು.
ಅವನು ತನ್ನ ಪರಿಚಯವನ್ನೆಲ್ಲ ಹೇಳಿಕೊಂಡ ಮೇಲೆ ನಾನು ಕುತೂಹಲದಿಂದ ಬೊಂಬಾಯಿಯಲ್ಲಿ ಯಾವ ಕೆಲಸದಲ್ಲಿ ಇದ್ದೀಯಾ ಎಂದು ಕೇಳಿದೆ. ಅಲ್ಲಿನ ಒಂದು ಕ್ಲಬ್ಬಿನಲ್ಲಿ ತಾನು ಬಾಲ್ ಬಾಯ್ ಆಗಿದ್ದೇನೆಂದು ಹೇಳಿದ. ಅದೆಂಥ ಕೆಲಸ ಎಂದು ಕೇಳಿದ್ದಕ್ಕೆ ಟೆನ್ನಿಸ್ ಆಡುವಾಗ ಕೋರ್ಟಿನಿಂದ ಹೊರಹೋಗುವ ಚೆಂಡುಗಳನ್ನು ಹೆರಕಿ ಆಟಗಾರರಿಗೆ ತಂದುಕೊಡುವ ಕೆಲಸ ಎಂದು ಹೇಳಿದ. ಅವನ ಟಿವಿಯಿಂದ ಯಾವುದೋ ಸುಮಾರಾದ ಕೆಲಸದಲ್ಲಿರಬಹುದೆಂದು ಊಹಿಸಿದ್ದ ನನಗೆ ಈ ವಿವರಣೆಯಿಂದ ಕೊಂಚ ನಿರಾಸೆಯಾಯಿತು. ಇಲ್ಲಿ ನಿಮ್ಮ ತಂದೆಗೆ ಸ್ವಂತ ಗದ್ದೆಗಳಿರಬೇಕಾದರೆ ಅದು ನೋಡಿಕೊಂಡಿರುವುದನ್ನು ಬಿಟ್ಟು ಇದ್ಯಾವ ಮಹಾ ಕೆಲಸ ಎಂದು ಬಾಲ್ಬಾಯ್ ಕೆಲಸಕ್ಕೆ ಹೋಗಿದ್ದೀಯಾ ಎಂದು ಕೇಳಿದೆ. ಅವನ ಕೆಲಸದ ಬಗ್ಗೆ ನನಗೆ ಅಂಥ ಸದಭಿಪ್ರಾಯ ಇಲ್ಲದಿರುವುದನ್ನು ನೋಡಿ ಕಾಳಪ್ಪನಿಗೂ ಅಭಿಮಾನ ಭಂಗವಾಗಿರಬೇಕು. ಇಂಗ್ಲಿಷ್ ಹೆಸರು ಹೇಳಿ ಹಳ್ಳಿಯವರ ಮೇಲೆ ಪರಿಣಾಮ ಮಾಡಿದಂತೆ ನನಗೆ ಮಾಡಲು ಸಾಧ್ಯವಿಲ್ಲವೆಂದು ಅವನಿಗೆ ಅನ್ನಿಸಿದೆ. ಅದಕ್ಕಾಗಿ ಕೊಂಚ ಹೊತ್ತು ನಿಂತು ಅವನು ತನ್ನ ಬೊಂಬಾಯಿ ಕೆಲಸದ ಹಿರಿಮೆಯನ್ನು ವಿವರಿಸಿದ. ಕ್ಲಬ್ಬಿನ ಜವಾನಿಕೆ ಅಂತ ನೀವು ಉದಾಸೀನದಲ್ಲಿ ನೋಡಬೇಡಿ ಸರ್. ಎಂತೆಂಥ ದೊಡ್ಡ ದೊಡ್ಡ ಆಫೀಸರ್ಗಳೆಲ್ಲ ಅಲ್ಲಿ ಆಟಕ್ಕೆ ಬರ್ತಾರೆ, ಪರಿಚಯ ಆಗ್ತಾರೆ ಗೊತ್ತಾ? ಚೀಫ್ ಮಿನಿಸ್ಟರು, ಡೆಪ್ಟಿ ಕಮಿಷನರು ಎಲ್ಲ ಬಂದು ಆಟ ಆಡ್ತಾರೆ. ಬಾಲು ಎತ್ತಿಕೊಟ್ಟಿದ್ದಕ್ಕೆ ತಗ ಹಿಡಿ ಅಂತ ಎಷ್ಟೋ ಸರಿ ನನಗೆ ಇನಾಮು ಕೊಟ್ಟಿದ್ದಾರೆ ಸರ್. ಇಲ್ಲಿ ಗದ್ದೆ ಮಾಡಿ ಮೈಕೈಯೆಲ್ಲ ಕೆಸರು ಮಾಡಿಕೊಳ್ಳೋದಷ್ಟೇ. ಬೊಂಬಾಯಲ್ಲಿ ಬೀಡ ಮಾಡುವನ ಇಷ್ಟಗಲ ಅರಿವಾಣದಲ್ಲಿ ಬರೋ ಉತ್ಪತ್ತಿ ನಮ್ಮಪ್ಪನ ನಾಲ್ಕು ಎಕರೆ ಗದ್ದೆಯಲ್ಲಿ ಬರೋದಿಲ್ಲ. ಇಲ್ಲಿ ವರ್ಷ ಎಲ್ಲ ದುಡಿದ್ರು ಅಲ್ಲಿ ನನಗೆ ಒಂದು ತಿಂಗಳಿಗೆ ಸಿಗೋ ದುಡ್ಡು ಇಲ್ಲಿ ಸಿಗೋಲ್ಲ ಎಂದ. ಪೇಟೆಯಿಂದ ಹಳ್ಳಿಗೆ ಬಂದು ವ್ಯವಸಾಯ ಆರಂಭಿಸಿದ್ದ ನನಗೆ ಅವನು ಈ ರೀತಿ ವ್ಯವಸಾಯವನ್ನು ಬಾಲ್ಬಾಯ್ ಕೆಲಸಕ್ಕಿಂತ ಕೀಳಾದುದೆಂದು ಹೇಳಿದ್ದು ಹಿಡಿಸಲಿಲ್ಲ. ಆದರೂ ನನಗೆ ದಿಗಿಲಾಗುವಂತೆ ಅವನು ಭಾರತದ ಯಾವುದೋ ದಾರುಣ ಸತ್ಯ ತಿಳಿಸುವಂತಿರುವಂತೆನಿಸಿತು. ಫ್ರೂಟ್ಸ್ ತಿನ್ನೋಣ ಅಂದ್ರೆ ಫ್ರೂಟ್ಸ್ ಇಲ್ಲ, ಮಿಲ್ಕ್ ಕುಡಿಯೋಣ ಅಂದ್ರೆ ಮಿಲ್ಕ್ ಇಲ್ಲ. ಯಾಕಿರ್ಬೇಕು ಹೇಳಿ ಇಲ್ಲಿ? ನಾನು ನಾಲ್ಕು ದಿನ ರಜೆ ತಗೊಂಡು ಬಂದಿದ್ದೇನೆ ಅಷ್ಟೇ, ಆಮೇಲೆ ಮತ್ತೆ ಬೊಂಬಾಯಿಗೆ ಹೋಗ್ತೇನೆ ಎಂದ. ತಾನು ಕಲಿತಿರುವ ಹಿಂದಿ ಭಾಷೆ ತೋರಿಸಿಕೊಳ್ಳಲೋ ಏನೋ, ನಾನು ಯಾವ ಮಾತನಾಡಿದರೂ ತಾರತಮ್ಯ ತೋರದೆ ಅಚ್ಚಾ ಎಂದು ಹೇಳಿ ತನ್ನ ಮಾತು ಆರಂಭಿಸುತ್ತಿದ್ದ. ನಮ್ಮಪ್ಪ ಗದ್ದೆಲ್ ದುಡಿದು ನಮ್ಮಮ್ಮನಿಗೆ ಎಷ್ಟು ಸೀರೆ ತಂದು ಕೊಟ್ಟಿದ್ದಾರೆ ಕೇಳಿ. ನಾನು ಬರ್ತಾ ಬಕ್ಷೀಸ್ ದುಡ್ಡಿನಲ್ಲಿ ಸೀರೆ ತಂದು ಕೊಟ್ಟರೆ ಉಂಟು, ಇಲ್ದಿದ್ರೆ ಇಲ್ಲ. ಯಾಕೆ ಬಿಡಬೇಕು ಈ ಬಡ್ಲಿ ಭತ್ತ ಎಂದು ಭತ್ತಕ್ಕೆ ಉಗಿದ. ತೆಳ್ಳಗೆ ಬಿಳುಚಿಕೊಂಡಿದ್ದ ಇವನು ಹಳ್ಳಿಯಲ್ಲಿ ವ್ಯವಸಾಯದ ಕಷ್ಟ ಜೀವನಕ್ಕೆ ಒಗ್ಗಲಾರ ಎನಿಸಿತು. ಆದರೆ ಫ್ರೂಟ್ಸ್ ತಿಂದು ಮಿಲ್ಕ್ ಕುಡಿದ ಇವನ್ಯಾಕೆ ಬಡ್ಲಿ ಭತ್ತ ತಿಂದ ಹಳ್ಳಿಯವರಿಗಿಂತ ದುರ್ಬಲನಾಗಿದ್ದಾನೆ ಎಂದು ಯೋಚಿಸಿದೆ. ಕಾಳಪ್ಪ ಮಾತು ಮುಗಿಸಿ ಮತ್ತೊಂದು ಸೆಲ್ಯೂಟ್ ಹೊಡೆದು ಗಾಡಿ ಮೇಲೆ ನೆಗೆದು ಎತ್ತಿನ ಬಾಲ ತಿರುಪುತ್ತಾ ಗಾಡಿ ಹೊಡೆದುಕೊಂಡು ಮುಂದೆ ಹೋದ. ಕಾಳಪ್ಪನ ಮನೆಗೆ ಕೋಬ್ರಾ ಬಂದಿದೆ ಎಂದು ಹೇಳಿದಾಗ ಕೋಬ್ರಾ ಎನ್ನುವುದು ಒಂದು ಪಂಜುರ್ಲಿ ಜಟ್ಟಿಗ ಇದ್ದ ಹಾಗೆ ದೆವ್ವದ ಹೆಸರೇನೋ ಎಂದು ಊಹಿಸಿದೆ. ಊರಿನಲ್ಲಿ ಯಾರ ಮನೆಯಲ್ಲಾದರೂ ಆಗೀಗ ಮನುಷ್ಯರ ಮೇಲೆ ದೆವ್ವ ದೇವರುಗಳು ಬರುತ್ತಿದ್ದವು, ಇದೂ ಹಾಗೆ ಎಂದು ತಿಳಿದಿದ್ದೆ. ಆದರೆ ನಾಗರ ಹಾವಿಗೆ ಕಾಳಪ್ಪ ಕೋಬ್ರಾ ಎಂದು ಹೇಳಿದ್ದು. ಅವನ ಮನೆಗೆ ನಾಗರ ಹಾವು ಬಂದಿದ್ದರಿಂದ ಅವನು ನಾಗರ ಪೂಜೆ ಮಾಡಬೇಕೆಂದು ಭಟ್ಟರು ಹೇಳಿದರಂತೆ. ಅವರೆಲ್ಲ ನಮ್ಮ ತೋಟದ ಬೇಲಿ ಪಕ್ಕ ಇದ್ದ ಹುತ್ತಕ್ಕೆ ಅರಿಶಿನ ಕುಂಕುಮ ಬಳಿದು ಹತ್ತಿಯ ಹಾರ ಮಾಡಿ ಸುತ್ತಿ ಹುತ್ತದ ಬಾಯೊಳಗೆ ಹಾಲು ಹುಯ್ದು ಪೂಜೆ ಮಾಡಿದರು. ಮನುಷ್ಯರಿಗೆ ಹೊಸ ವಿಲಕ್ಷಣ ಪದಗಳ ಬಗ್ಗೆ ವಿಚಿತ್ರ ವ್ಯಾಮೋಹ ಇರುತ್ತೆ. ಸರ್ಪ, ನಾಗರ ಹಾವು ಎಂದೆಲ್ಲ ಹಾವನ್ನು ಕರೆಯುತ್ತಿದ್ದ ಬಹುಪಾಲು ಹಳ್ಳಿಗರು ಕಾಳಪ್ಪನ ದೆಸೆಯಿಂದ ಹಾವಿಗೆ ಕೋಬ್ರಾ ಎಂದು ಕರೆಯಲು ಶುರು ಮಾಡಿದರು. ನಾಗರ ಪೂಜೆ ಕೋಬ್ರಾ ಪೂಜೆ ಆಯ್ತು, ನಾಗರ ಕಲ್ಲು ಕೋಬ್ರಾ ಕಲ್ಲು ಆಯ್ತು. ಕೆಲವೇ ದಿನದೊಳಗೆ ಬೊಂಬಾಯಿಗೆ ಹಿಂತಿರುಗಲಿದ್ದನೆಂದು ಹೇಳಿದ್ದ ಕಾಳಪ್ಪ ಮತ್ತೆ ಹಿಂತಿರುಗಲು ಆಗಲೇ ಇಲ್ಲ. ಕೋಬ್ರಾ ಪೂಜೆ ಮಾಡಿದ ಕೆಲವು ದಿನದೊಳಗೆ ಕಾಳಪ್ಪನ ತಂದೆ ಭೈರಪ್ಪ ನಾಗರ ಹಾವು ಕಚ್ಚಿ ಸತ್ತೇ ಹೋದ. ಮನೆಯೊಳಗೆ ತಿರುಗುತ್ತಿದ್ದ ಈ ವಿಷಸರ್ಪವನ್ನು ನಾಗರ ಹಾವು ಬ್ರಾಹ್ಮಣ ಅಂತೆ, ಅದನ್ನು ಹೊಡೆಯಬಾರದು ಎಂದು ಹಾಗೆ ಬಿಟ್ಟಿದ್ದ. ಕಟ್ಟಿಗೆ ಸಂದಿಯಲ್ಲಿ ಸೇರಿಕೊಂಡಿದ್ದ ಅದು ಭೈರಪ್ಪನನ್ನು ಕಚ್ಚಿ ಆತ ಸತ್ತೇ ಹೋದ. ಕಾಳಪ್ಪನಿಗೆ ಮನೆ ಕಡೆ ನೋಡಿಕೊಳ್ಳಲು ಯಾರೂ ಇಲ್ಲದುದರಿಂದ ಬೊಂಬಾಯಿಗೆ ಹೋಗಲು ಸಾಧ್ಯವಾಗಲಿಲ್ಲ. ಭೈರಪ್ಪ ಸಾಯುತ್ತಾ ಗದ್ದೆ ಕುಯ್ಲಿನ ಸಮಯದಲ್ಲಿ ತಾನೊಂದು ನಾಗರ ಹಾವಿಗೆ ಕತ್ತಿ ತಾಗಿಸಿ ಪೆಟ್ಟು ಮಾಡಿದ್ದೆನೆಂದು, ಅದೇ ದ್ವೇಷ ಸಾಧಿಸಲು ಮನೆಯೊಳಗೆ ಬಂದು ತನಗೆ ಕಚ್ಚಿದೆ ಎಂದು ಹೇಳಿದನಂತೆ. ಹಾವನ್ನು ಹೊಡೆಯಲು ಎಲ್ಲರೂ ಮನೆಯೆಲ್ಲ ಹುಡುಕಾಡಿದರು. ಹಾವು ಎಲ್ಲೂ ಕಾಣಲಿಲ್ಲ. ಅದು ತನ್ನ ಕೆಲಸ ಮುಗಿಸಿ ಅಂತರ್ಧಾನವಾಗಿತ್ತು. ಭೈರಪ್ಪನ ಈ ಕೊನೆಗಾಲದ ಹೇಳಿಕೆ ಮೇಸ್ತ್ರಿ ಕಿವಿಗೆ ಬಿದ್ದಿದ್ದೇ ನಮ್ಮ ತೋಟದಲ್ಲಿ ಭೀತಿಗ್ರಸ್ತ ವಾತಾವರಣ ಮೂಡಲು ಕಾರಣವಾಯಿತು. ತೋಟದಲ್ಲಿ ಜೇನುಗಳು ತಾವಾಗಿಯೇ ಬಂದು ಕೂರುತ್ತಾವೆಂದು ಖಾಲಿ ಪೆಟ್ಟಿಗೆಗಳನ್ನು ಮರದ ಅಡಿ ತಂಪಾದ ಜಾಗಗಳಲ್ಲಿ ಅಲ್ಲಲ್ಲಿ ಇಟ್ಟಿರುತ್ತೇವೆ. ಅವುಗಳನ್ನು ಕಾಲಕಾಲಕ್ಕೆ ತೆಗೆದು ಅವುಗಳ ಒಳಗೆ ಸೇರಿಕೊಂಡಿರುವ ಹುಳ, ಹುಪ್ಪಟೆ, ಇಲಿ, ಓತಿಕ್ಯಾತಗಳನ್ನು ಓಡಿಸಿ ಶುದ್ಧ ಮಾಡಿ ಇಡಬೇಕು. ಒಂದು ದಿನ ನಾನು ಟೀಕಪ್ಪ ಪೆಟ್ಟಿಗೆಯೊಂದನ್ನು ಶುದ್ಧಿ ಮಾಡಲು ಹೋದೆವು. ನಾನು ಜೇನು ಪೆಟ್ಟಿಗೆಯ ಮುಚ್ಚಳ ತೆಗೆದ ಕೂಡಲೇ ಒಳಗಿನಿಂದ ದೊಡ್ಡ ನಾಗರ ಹಾವೊಂದು ನಿದ್ದೆ ಮಾಡುತ್ತಾ ಮಲಗಿದ್ದಿದ್ದು ನಿದ್ರಾಭಂಗದ ಕೋಪದಿಂದ ಬುಸ್ ಎಂದು ಬುಸಗುಡುತ್ತಾ ಚಿಮ್ಮಿದಂತೆ ಹೆಡೆ ಎತ್ತಿತು. ನಾನು ಎರಡೂ ಕೈಯಲ್ಲೂ ಪೆಟ್ಟಿಗೆ ಮುಚ್ಚಳ ಎತ್ತಿ ಹಿಡಿದಿದ್ದರಿಂದ ಕೂಡಲೇ ಏನೂ ಮಾಡುವಂತಿರಲಿಲ್ಲ. ಟೀಕಪ್ಪ ಹಾವು ಹಾವು ಎಂದು ಕೂಗಿಕೊಂಡು ದೊಣ್ಣೆ ಹುಡುಕಾಡಿದ್ದನ್ನು ನೋಡಿ ತೋಟದಲ್ಲಿದ್ದ ಮೇಸ್ತ್ರಿಯು ದೊಣ್ಣೆ ತಗೊಂಡು ಓಡೋಡಿ ಬಂದ. ಟೀಕಪ್ಪ ಮೇಸ್ತ್ರಿ ಇಬ್ಬರು ಹೆದರಿಕೆ ಗಡಿಬಿಡಿ ಗಾಬರಿಗಳಲ್ಲಿ ಸಿಕ್ಕಾಬಟ್ಟೆ ದೊಣ್ಣೆ ಬೀಸಾಡುತ್ತಾ ಹಾವಿಗೆ ಓಡಿ ಹೋಗಲು ಅವಕಾಶ ಮಾಡಿಕೊಟ್ಟರು. ಅವರ ದೊಣ್ಣೆ ವರಸೆಯ ವೈಖರಿಯಿಂದ ಅಕ್ಕಪಕ್ಕದ ಕಾಫಿ ಗಿಡಗಳ ರಂಬೆಗಳು ಮುರಿದವೇ ಹೊರತು ಹಾವಿಗೆ ಪೆಟ್ಟು ತಾಗಲಿಲ್ಲ. ಆದರೂ ಇಬ್ಬರಲ್ಲಿ ಯಾರೋ ಒಬ್ಬರ ಕೋಲು ಆ ಹಾವಿಗೆ ಒಮ್ಮೆ ತಾಗಿರಬೇಕು. ಏಕೆಂದರೆ ಕಸಕಡ್ಡಿಗಳ ನಡುವೆ ನುಸುಳುತ್ತಿದ್ದ ಅದು ಕೋಪದಿಂದ ಒಮ್ಮೆ ಬುಸ್ ಎಂದು ಹಿಂತಿರುಗಿ ಹೆಡೆಯೆತ್ತಿ ಹೆದರಿಸಿತು. ನಾನು ಪೆಟ್ಟಿಗೆ ಮುಚ್ಚಳ ಕೆಳಗಿಟ್ಟು ಕೋಲು ಹುಡುಕಿ ತೆಗೆದುಕೊಳ್ಳುವುದರೊಳಗೆ ಹಾವು ಪರಾರಿಯಾಗಿತ್ತು. ಜೇನು ಪೆಟ್ಟಿಗೆಯೊಳಗೆ ಹೋಗಲು ಹಾವಿನಷ್ಟು ದೊಡ್ಡ ಪ್ರಾಣಿಗೆ ಜಾಗವೇ ಇರಲಿಲ್ಲ.
ಅದು ಹೇಗೆ ಯಾವ ಕಡೆಯಿಂದ ಒಳಗೆ ನುಸುಳಿಕೊಂಡಿತ್ತೋ ನನಗಂತೂ ಅರ್ಥವಾಗಲಿಲ್ಲ. ಭೈರಪ್ಪ ಹಾವು ಕಚ್ಚಿ ಸತ್ತ ಕೆಲವು ದಿನಗಳ ತರುವಾಯ ಈ ನಾಗರ ಹಾವು ನಮ್ಮ ಮನೆಯ ಬಳಿ ಕಾಣಿಸಿಕೊಂಡಿತು. ಪೆಟ್ಟಿಗೆಯಲ್ಲಿ ಮಲಗಿದ್ದ ಹಾವು ಕೊಂಚ ಕಪ್ಪು ಬಣ್ಣ ಇದ್ದುದರಿಂದ ಈಗ ಮನೆಯ ಬಳಿ ಕಾಣಿಸಿಕೊಂಡಿರುವ ಹಾವೇ ಅಲ್ಲಿದ್ದುದು ಎಂದು ಎಲ್ಲ ಊಹಿಸಿದರು. ಭೈರಪ್ಪ ಸಾಯುತ್ತಾ ಹಾವು ದ್ವೇಷ ತೀರಿಸಲು ಬಂದು ತನಗೆ ಕಚ್ಚಿದೆ ಎಂದು ಹೇಳಿದ್ದು ಮೇಸ್ತ್ರಿ ಮನಸ್ಸಿಗೆ ಬಂದು ಈ ಕರಿಯ ಹಾವು ಈ ಸಾರಿ ತನ್ನನ್ನು ಮುಗಿಸಲು ಬಂದಿದೆ ಎಂದೇ ತಿಳಿದು ಹೆದರಿದ. ಅವನು ಟೀಕಪ್ಪನಿಗೂ ಈ ಸಾರಿ ಕೋಬ್ರಾ ನಮ್ಮಿಬ್ಬರನ್ನು ಕೊಲ್ಲುವುದರಲ್ಲಿ ಸಂಶಯವೇ ಇಲ್ಲ ಎಂದು ಚಿಂತಾಕ್ರಾಂತನಾಗಿ ಹೇಳಿದ. ಪ್ರತಿ ವರ್ಷ ಬೇಸಿಗೆಯಲ್ಲಿ ಈ ರೀತಿ ಮನೆಯ ಆಸುಪಾಸಿನಲ್ಲಿ ಹಾವುಗಳು ಕಾಣಿಸಿಕೊಳ್ಳುವುದು ಸಾಮಾನ್ಯ. ಆದ್ದರಿಂದ ಅದನ್ನು ಹೊಡೆದು ಸಾಯಿಸೋಣ, ನೀವೇನು ಹೆದರಬೇಡಿ ಎಂದು ಎಷ್ಟು ಧೈರ್ಯ ಹೇಳಿದರೂ ಮೇಸ್ತ್ರಿಗೆ ಮಾತ್ರ ದಿಗಿಲು ಉಲ್ಬಣವಾಗುತ್ತಲೇ ಹೋಯಿತು. ಅಯ್ಯ, ಅವರಿಗೆ ಏನಾಗ್ಬೇಕೋ, ಅವರೇನೋ ಧೈರ್ಯ ಹೇಳ್ತಾರೆ. ಯಮಗಂಡ ಬಂದಿರೋದು ಈಗ ನನಗೆ ನಿನಗೆ ತಾನೇ, ನಾವವತ್ತು ಆ ಕೋಬ್ರಾ ಹೊಡೆಯೋದಿಕ್ಕೆ ಹೋಗಿದ್ದೇ ತಪ್ಪು ಎಂದು ಮೇಸ್ತ್ರಿ ಟೀಕಪ್ಪನಿಗೆ ಹೇಳಿದನಂತೆ. ಅದು ನಾವು ಜೇನು ಪೆಟ್ಟಿಗೆಯಿಂದ ಓಡಿಸಿದ ಹಾವೇ ಇದ್ದರೂ ಇರಬಹುದು. ಏಕೆಂದರೆ ತುಂಬಾ ಚುರುಕಾಗಿ ನಾವು ಕಂಡ ಕೂಡಲೇ ಎಲ್ಲಾದರೂ ನುಸುಳಿ ನಾಪತ್ತೆಯಾಗಿ ಬಿಡುತ್ತಿತ್ತು. ಒಮ್ಮೆಯಂತೂ ನಮ್ಮ ಮನೆ ಮೆಟ್ಟಿಲ ಮೇಲೆ ಬಿಸಿಲು ಕಾಯಿಸುತ್ತಾ ಮಲಗಿತಂತೆ. ಮೆಟ್ಟಿಲಿಳಿಯುತ್ತಾ ಕೊನೆ ಗಳಿಗೆಯಲ್ಲಿ ಅದನ್ನು ನೋಡಿದ ಟೀಕಪ್ಪ ಅದರ ಮೇಲೆ ಕಾಲಿಡುವುದನ್ನು ತಪ್ಪಿಸಲು ಮೆಟ್ಟಿಲಿಂದ ಕೆಳಗೆ ಹಾರಿ ಕಾಲು ಉಳುಕಿಸಿಕೊಂಡ. ನಾವೆಲ್ಲ ಅವನ ಗಲಾಟೆ ಕೇಳಿ ದೊಣ್ಣೆ ತರುವುದರೊಳಗೆ ಹಾವು ನಾಪತ್ತೆಯಾಗಿತ್ತು. ಇನ್ನೊಮ್ಮೆ ದಾರಿ ಪಕ್ಕ ಕಟ್ಟಿದ್ದ ಕಲ್ಲಿನ ರಿವಿಟ್ಮೆಂಟಿನ ಸಂದಿಯಲ್ಲಿ ತಲೆ ಆಚೆ ಹಾಕಿ ಮಲಗಿತ್ತಂತೆ. ಮೇಸ್ತ್ರಿ ಅದನ್ನು ನೋಡಿ ಕೋಬ್ರಾ ಕೋಬ್ರಾ ಎಂದು ಕೂಗುವುದರೊಳಗೆ ಅದು ಒಳಗೆ ತಲೆ ಎಳೆದುಕೊಂಡು ಮಾಯವಾಯಿತು. ಕಲ್ಲುಗಳನ್ನು ಕಿತ್ತು ಹಾವನ್ನು ಹೊರಹಾಕಿ ಹೊಡೆಯೋಣ ಎಂದು ಆಳುಗಳನ್ನು ಕರೆದರೆ ಎಲ್ಲ ಒಮ್ಮನಸ್ಸಿನಿಂದ ನಿರಾಕರಿಸಿದರು. ಈ ಭಯಕ್ಕೆ ಮೇಸ್ತ್ರಿಯೇ ಕಾರಣ. ಆ ಹಾವು ತನ್ನನ್ನು ಕಚ್ಚಿ ಕೊಂದ ಹೊರತು ಇಲ್ಲಿಂದ ನಿರ್ಗಮಿಸುವುದಿಲ್ಲವೆಂದು ಆಳುಗಳ ಎದುರೆಲ್ಲ ಅರ್ತನಾದ ಮಾಡಿ ಅವರನ್ನು ಭಯಗ್ರಸ್ತರನ್ನಾಗಿ ಮಾಡಿದ್ದ. ಭೀತಿ ಎನ್ನುವುದು ಒಂದು ಸಾಂಕ್ರಾಮಿಕ ರೋಗ ಇದ್ದಂತೆ. ಮೊದಲು ಟೀಕಪ್ಪ ಅಷ್ಟೇನೂ ಹೆದರಿರಲಿಲ್ಲ. ಆದರೆ ಮೇಸ್ತ್ರಿಯ ಗೋಳಾಟದ ದೆಸೆಯಿಂದ ಮತ್ತು ಹಾವು ವರ್ತಿಸುತ್ತಿದ್ದ ರೀತಿಯಿಂದ ಅವನಿಗೂ ನಿಧಾನವಾಗಿ ಭಯ ಶುರುವಾಗಿತ್ತು. ಎಷ್ಟೋ ಸಾರಿ ಹಾವು ಉದ್ದೇಶಪೂರ್ವಕವಾಗಿ ಯಾರನ್ನೋ ಕಚ್ಚಲೆಂದೇ ಕಾಯುತ್ತಿದೆ ಎನ್ನುವಂತೆ ಮನೆಯ ಆಸುಪಾಸಿನಲ್ಲಿ ಕಾಯುತ್ತಾ ಕುಳಿತಿರುತ್ತಿತ್ತು. ಟೀಕಪ್ಪ ಕೋಬ್ರಾ ಕೋಬ್ರಾ ಎಂದು ಕೂಗುವುದರೊಳಗೆ ಎತ್ತಲೋ ನುಸುಳಿ ಮಾಯವಾಗುತ್ತಿತ್ತು. ಹಾವುಗಳು ಬಯಲು ಸೀಮೆಗಿಂತ ಮಲೆನಾಡಿನಲ್ಲಿ ಹೆಚ್ಚು. ಆದರೂ ಹಾವು ಕಚ್ಚಿ ಸಾಯುವ ಸಂದರ್ಭಗಳು ಬಯಲು ಸೀಮೆಗೆ ಹೋಲಿಸಿದರೆ ಮಲೆನಾಡಿನಲ್ಲಿ ಬಹಳ ಕಡಿಮೆ. ಎಂಥ ವಿಷಸರ್ಪಗಳಾದರೂ ಅವು ಎಂದೂ ಬೇಕೆಂದೇ ಬಂದು ಯಾರನ್ನೂ ಕಚ್ಚಿದ್ದು ನಾನು ನೋಡಿಲ್ಲ. ಮನುಷ್ಯರನ್ನು ಕಂಡರಂತೂ ಅವು ಆದಷ್ಟು ಬೇಗ ಜಾಗ ಖಾಲಿ ಮಾಡಿ ಎಲ್ಲಾದರೂ ಅಡಗಲು ಪ್ರಯತ್ನಿಸುತ್ತವೆ. ಮಲೆನಾಡಿನಲ್ಲಿ ಅವುಗಳಿಗೆ ಅವಿತುಕೊಳ್ಳಲು ಗಿಡಗಂಟೆ ಪೊದರು ಬಿಲಗಳು ಬೇಕಾದಷ್ಟು ಇರುವುದರಿಂದ ಅವು ಕಚ್ಚಿಯೇ ಸಿಕ್ಕಿಕೊಳ್ಳಬೇಕಾದ ಅನಿವಾರ್ಯತೆಗೆ ಸಿಕ್ಕಿಕೊಳ್ಳುವುದಿಲ್ಲ. ಹಾವುಗಳು ಓಡಿ ಹೋಗಲಸಾಧ್ಯವಾದ ಸನ್ನಿವೇಶಗಳಲ್ಲಿ ಸಿಕ್ಕಿಕೊಂಡಾಗ ಮಾತ್ರ ಬುಸುಗುಡುತ್ತಾ ಕಚ್ಚುವ ಕೊನೆಯ ನಿರ್ಧಾರ ತೆಗೆದುಕೊಳ್ಳುತ್ತವೆ. ಈ ಹಾವಿನ ದೆಸೆಯಿಂದ ನನಗೆ ಕಿವಿಯ ಬಗ್ಗೆ ಚಿಂತೆಯಾಗಿತ್ತು. ಮನೆಯ ಬಳಿ ಸುಳಿದಾಡುವ ಹಾವುಗಳಿಂದ ನಾನು ಮೂರ್ನಾಲ್ಕು ಒಳ್ಳೆಯ ನಾಯಿಗಳನ್ನು ಈವರೆಗೆ ಕಳೆದುಕೊಂಡಿದ್ದೇನೆ. ಹಾವುಗಳಿಗೇನು ನಾಯಿಗಳ ಮೇಲೆ ವಿಶೇಷ ದ್ವೇಷ ಇದೆ ಎಂದಲ್ಲ, ನಾಯಿಗಳೇ ಹಾವುಗಳನ್ನು ಅನವಶ್ಯಕವಾಗಿ ಕೆಣಕುತ್ತವೆ. ಬಿಲದೊಳಗೆ ಓಡಿ ಅವಿತುಕೊಳ್ಳುವ ಯಾವ ಜೀವಿಯನ್ನು ನೋಡಿದರೂ ನಾಯಿಗಳಿಗೆ ಅವುಗಳನ್ನು ಹೊರಗೆಳೆದು ಹಾಕುವ ಚಪಲ. ಬಿಲದ ವಾಸನೆ ಎಳೆಯುತ್ತಾ ಇವು ಕೆರೆದು ಗುಂಡಿ ತೋಡಲು ಶುರು ಮಾಡುತ್ತವೆ. ಬಿಲದೊಳಗೆ ಅಡಗಿಕೊಂಡ ಹುಳ ಹುಪ್ಪಟೆಗಳನ್ನು ಹೊರಗೆಳೆಯಲು ಕಿವಿ ತೋಡಿರುವ ಅನೇಕ ದೊಡ್ಡ ದೊಡ್ಡ ಗುಂಡಿಗಳನ್ನು ಮನೆ ಅಕ್ಕಪಕ್ಕ ನೋಡಬಹುದಿತ್ತು. ಈ ಕೆಟ್ಟ ಚಾಳಿಯ ದೆಸೆಯಿಂದಲೇ ನಾಯಿಗಳು ಸರ್ಪಗಳಿಗೆ ಆಹುತಿಯಾಗುವುದು. ನೋಡಲು ಹಾವುಗಳು ದೈಹಿಕವಾಗಿ ತಮಗಿಂತ ದುರ್ಬಲವಾಗಿ ಕಾಣುವುದರಿಂದ ನಾಯಿಗಳು ಅವುಗಳಿಗೆ ಹೆದರದೆ ಬಾಯಿ ಹಾಕುತ್ತವೆ. ಕೇರೆಯ ಹಾವು, ನೀರೊಳ್ಳೆ ಹಾವುಗಳಂತ ವಿಷರಹಿತ ಹಾವುಗಳಾದರೆ ಅಂತ ತೊಂದರೆ ಇಲ್ಲ. ಆದರೆ ಕಟ್ಟು ಹಾವು, ನಾಗರ ಹಾವು, ಕೊಳಕು ಮಂಡಲದಂಥ ವಿಷಸರ್ಪಗಳಾದಾಗ ಹಾವುಗಳನ್ನು ನಾಯಿಗಳು ಕೊಂದರೂ ವಿಷವೇರಿದ ಅನಂತರ ತಾವೂ ಸಾಯುತ್ತವೆ. ನಮ್ಮ ನಾಯಿಯ ಯೋಗಕ್ಷೇಮದ ಚಿಂತೆಯಿಂದಲೇ ನಾನು ಈ ಹಾವನ್ನು ಕೊಲ್ಲಲು ತುಂಬಾ ಉತ್ಸುಕನಾಗಿದ್ದೆ. ಆಗ ಹಾವುಗೊಲ್ಲರ ಎಂಟನ ವಿಷಯ ನನಗೆ ಗೊತ್ತಿರಲಿಲ್ಲ. ಕಿವಿಯ ಕಣ್ಣಿಗೆ ಈ ಹಾವೇನಾದರೂ ಕಂಡರೆ ಇದು ಅದನ್ನು ಖಂಡಿತ ಬಿಡುತ್ತಿರಲಿಲ್ಲ. ಈ ಹಾವು ತಪ್ಪಿಸಿಕೊಂಡು ಓಡುವುದರಲ್ಲಿ ತುಂಬಾ ಚಾಲಾಕು ತೋರಿಸುತ್ತಿತ್ತು. ಇದರೊಡನೆ ಮೇಸ್ತ್ರಿ ಇದರ ಬಗ್ಗೆ ಎಲ್ಲರಲ್ಲೂ ದಿಗಿಲು ಹುಟ್ಟಿಸಿದ್ದರಿಂದ ಹಾವಿಗೆ ತಪ್ಪಿಸಿಕೊಳ್ಳಲು ಇದು ಸಹಾಯವೇ ಆಗಿತ್ತು. ಹಾವು ಕಂಡವರು ಗಲಾಟೆ ಮಾಡದೆ ಅದು ಇಲ್ಲಿದೆ ಎಂದು ಹೇಳಿ ಕಳಿಸಿ ಅದು ಎತ್ತ ಓಡಿ ಅಡಗಿಕೊಳ್ಳುತ್ತದೆ ಎಂದು ಸಾವಧಾನವಾಗಿ ವೀಕ್ಷಿಸುವ ಬದಲು ಓ ಕೋಬ್ರಾ ಕೋಬ್ರಾ ಎಂದು ಕೂಗಿ ದೂರ ಓಡಿಸುತ್ತಿದ್ದರು. ನಾವೆಲ್ಲ ದೊಣ್ಣೆ ತಗೊಂಡು ಬರುವುದರೊಳಗೆ ಹಾವು ಎತ್ತಲಾದರೂ ನುಸುಳಿ ಕಣ್ಮರೆಯಾಗುತ್ತಿತ್ತು. ಸರಿ ಕಾಲು ಗಂಟೆ ನಮ್ಮ ಮೇಸ್ತ್ರಿ ಅದು ತನ್ನನ್ನು ಕೊಂದೇ ಇಲ್ಲಿಂದ ಹೋಗುವುದೆಂದು ಹುಯಿಲಿಟ್ಟು ಎಲ್ಲರನ್ನೂ ಹೆದರಿಸುತ್ತಿದ್ದ. ಹಾವು ಕಾಣತೊಡಗಿದ ಒಂದು ವಾರದೊಳಗೆ ಮೇಸ್ತ್ರಿ ಹೆಚ್ಚು ಕಡಿಮೆ ಮಾನಸಿಕ ರೋಗಿಯೇ ಆಗಿ ಹೋದ. ರಾತ್ರಿ ನಿದ್ದೆಯಲ್ಲೂ ಕೋಬ್ರಾ ಕೋಬ್ರಾ ಎಂದು ಕೂಗುತ್ತಿದ್ದ. ತಾನು ಸಾಯುವುದು ಖಚಿತ ಎಂದು ತೀರ್ಮಾನಿಸಿ ತಾನು ಸತ್ತ ಅನಂತರ ಏನೇನು ಮಾಡಬೇಕು, ಮನೆ ಜವಾಬ್ದಾರಿ ಯಾರು ಯಾರು ಹೊರಬೇಕು ಇತ್ಯಾದಿಗಳನ್ನು ಹೇಳಿಬಿಟ್ಟು ಚಟ್ಟ ಹತ್ತಲು ರೆಡಿಯಾದ. ಕಾಯಿಲೆ ಹಿಡಿದವನಂತೆ ಬಿಳಿಚಿಕೊಂಡು ಕೊರಗುತ್ತಾ ಓಡಾಡುತ್ತಿದ್ದ ಅವನು ಹಾವು ಕಚ್ಚದಿದ್ದರೂ ಅದನ್ನು ನೋಡಿ ನೋಡಿಯೇ ಸಾಯುತ್ತಾನೆಂದು ನನಗೆ ಖಚಿತವಾಯಿತು. ಒಂದು ದಿನ ಮಧ್ಯಾಹ್ನದ ಉರಿ ಬಿಸಿಲಿನಲ್ಲಿ ನಾನು ಮನೆಯೊಳಗೆ ಕುಳಿತಿರಬೇಕಾದರೆ ಯಾರೋ ತಮಟೆ ಹೊಡೆದಂತೆ ತಗಡಿನ ಡಬ್ಬ ಬಡಿದ ಸದ್ದಾಯಿತು. ಅದರ ಹಿಂದೆಯೇ ಕಿವಿ ರೋಷಾವೇಶದಿಂದ ಬೊಗಳಿದ್ದೂ ಕೇಳಿತು. ನನಗೆ ಕೂಡಲೇ ಜ್ಞಾಪಕಕ್ಕೆ ಬಂದಿದ್ದು ಮೇಸ್ತ್ರಿಯ ಕೋಬ್ರಾ. ಕಿವಿ ಬೊಗಳುತ್ತಿದ್ದುದರಿಂದ ಅದರ ಆಯಸ್ಸು ಮುಗಿದಂತೆಯೇ ಎಂದು ಗಾಬರಿಗೊಂಡೆ. ಅಷ್ಟರೊಳಗೆ ಅಯ್ಯಯ್ಯೋ ಕೋಬ್ರಾ ಕೋಬ್ರಾ ಎಂದು ಟೀಕಪ್ಪ ಕೂಗಿದ್ದು, ಕಿವಿಗೆ ಆ ಕಡೆ ಬರುವಂತೆ ಅವನು ಗದರಿಸುತ್ತಿದ್ದುದು ಕೇಳಿತು. ಡಬ್ಬ ಯಾಕೆ ಬಡಿಯುತ್ತಿದ್ದಾನೆಂದು ಆಶ್ಚರ್ಯ ಪಡುತ್ತಾ ಹೊರಗೆ ಓಡಿ ಬಂದೆ. ಬಚ್ಚಲು ಒಲೆಯ ಹತ್ತಿರ ಕಿವಿಗೂ ಹಾವಿಗೂ ಜಟಾಪಟ ನಡೆಯುತ್ತಿದ್ದುದು ಅಲ್ಲಿದ್ದ ಬೂದಿ ರಾಶಿಯ ಧೂಳಿನ ಮೋಡ ಕವಿದಿತ್ತು.
ಬೀಸುವ ಚಾಟಿಯಂತೆ ಕಾಣುತ್ತಿದ್ದ ಹಾವಿನ ತಲೆ ಯಾವುದು, ಬಾಲ ಯಾವುದು ಎಂದು ಗೊತ್ತಾಗಲಿಲ್ಲ. ಅದರ ಮೈ ಅಲ್ಲಿ ಬಿದ್ದಿದ್ದ ಹಳೆಯ ತುಕ್ಕು ಹಿಡಿದ ಸೀಮೆಎಣ್ಣೆ ಡಬ್ಬಕ್ಕೆ ತಾಗಿದಂತೆಲ್ಲ ತಮಟೆ ಶಬ್ದ ಬರುತ್ತಿತ್ತು. ಟೀಕಪ್ಪ ಮತ್ತು ಮೇಸ್ತ್ರಿ ಇಬ್ಬರು, ಡಬ್ಬದ ಹತ್ತಿರ ಹಾವು ಕುಣಿದಾಡುತ್ತಿದೆ, ಕಿವಿ ಕರೀರಿ ಎಂದು ನನ್ನನ್ನು ಕಂಡು ಕೂಗಿದರು. ಜನ್ನಾಪುರದ ಮೇನ್ ರೋಡಿಗೆ ಟಾರು ಹಾಕುತ್ತಿದ್ದರು. ಅವರು ರಸ್ತೆ ಪಕ್ಕ ಉರುಳಿಸುತ್ತಿದ್ದ ಟಾರಿನ ಡ್ರಮ್ಮುಗಳಲ್ಲಿ ಹಲವು ಒಡೆದು ಟಾರು ಈಚೆಗೆ ಹರಿದು ಗಡ್ಡೆ ಕಟ್ಟಿ ನಿಂತಿತ್ತು. ಮನೆಯಲ್ಲಿ ತೂತಾದ ಕೊಡ ಟಿನ್ನುಗಳ ತೂತು ಮುಚ್ಚಲು ಟಾರು ಬೇಕಾಗುತ್ತದೆಂದು ಟೀಕಪ್ಪ ಏಳೆಂಟು ಕೆಜಿ ಗಾತ್ರದ ಉಂಡೆಯೊಂದನ್ನು ತಂದು ತುಕ್ಕು ಹಿಡಿದು ಹರಿದು ಹಾಳಾಗಿದ್ದ ಆ ಸೀಮೆ ಎಣ್ಣೆ ಟಿನ್ನೊಳಗೆ ಹಾಕಿ ಅಲ್ಲಿ ಇಟ್ಟಿದ್ದ. ತಲೆ ಬಾಲಗಳನ್ನು ರಪರಪ ಬಡಿಯುತ್ತಿದ್ದ ಹಾವಿನ ಮೈ ಆ ಟಿನ್ನಿಗೆ ತಾಗಿದಾಗೆಲ್ಲ ಸದ್ದಾಗುತ್ತಿತ್ತು. ನಾನು ಹೊರಬಂದು ಕಿವಿಗೆ ಜೋರು ಮಾಡಿ ಕರೆಯುವುದರೊಳಗೆ ಕಿವಿ ಹಾವಿಗೆ ಬಾಯಿ ಹಾಕಿ ತೆಗೆದು ಹೊಗೆಯಿತು. ಹಾವು ನೇರವಾಗಿ ಬಂದು ಅಂಗಳದಲ್ಲಿ ನಿಂತಿದ್ದ ಮೇಸ್ತ್ರಿಯ ಕಾಲು ಬುಡಕ್ಕೆ ಬಿತ್ತು. ಹಾವು ಉದ್ದೇಶಪೂರ್ವಕವಾಗಿಯೇ ತನ್ನ ಬಳಿಗೆ ಹಾರಿ ಬಂತೆಂದು ತಿಳಿದ ಮೇಸ್ತ್ರಿ ಹೆದರಿ ಓಡಲು ಸಹ ಆಗದೆ ಕಾಲು ಮರಗಟ್ಟಿದವನಂತೆ ನಿಂತಿದ್ದ. ಆವತ್ತು ಹಾವು ವಿಚಿತ್ರವಾಗಿ ವರ್ತಿಸುತ್ತಿತ್ತು. ಎಂದಿನಂತೆ ನೆಲದ ಮೇಲೆ ಹರಿಯುತ್ತಾ ಪರಾರಿ ಕೇಳದೆ ಅಂಗಳದಲ್ಲೆಲ್ಲ ಧೂಳೇಳುವಂತೆ ಪಟಪಟ ಹೊಡೆದುಕೊಳ್ಳುತ್ತಾ ಸಿನಿಮಾದಲ್ಲಿ ತೋರಿಸುವ ನಾಗವೃತ್ತದಂತೆ ಕುಣಿಯತೊಡಗಿತು. ಏನು ಮಾಡಿದರೂ ಹೇಳಿದ ಮಾತು ಕೇಳದ ಕಿವಿ ಹಾವಿನಷ್ಟೇ ತಲೆ ಕೆಟ್ಟಂತೆ ವರ್ತಿಸುತ್ತಾ ಇನ್ನಷ್ಟು ಧೂಳು ದೊಂಬಿಗೆ ಕಾರಣವಾಯಿತು. ಸುಲಭಕ್ಕೆ ಸಿಕ್ಕ ತನ್ನನ್ನು ಕಚ್ಚದೆ ಕೋಬ್ರ ಅಂಗಳದಲ್ಲೆಲ್ಲ ತಕತೈ ಕುಣಿಯುತ್ತಿರುವುದನ್ನು ನೋಡಿ ಮೇಸ್ತ್ರಿಗೆ ಧೈರ್ಯ ಬಂದಿರಬೇಕು. ನನ್ನ ಕಡೆಗೆ ತಿರುಗಿ, ಕೋವಿ ತಗೊಂಬನ್ನಿ ಅಯ್ಯ, ನಾವು ಒಂದು ಕೈ ನೋಡೇ ಬಿಡೋಣ ಎಂದ. ಟೀಕಪ್ಪ ದೊಣ್ಣೆ ತರಲು ಓಡಿದ. ಕಿವಿಯನ್ನು ಹಿಡಿದುಕೋ ಎಂದು ಹೇಳುತ್ತಾ ನಾನು ಕೋವಿ ತರಲು ಒಳಗೆ ಓಡಿದೆ. ಕಿವಿಯ ಗಲಾಟೆ ದೆಸೆಯಿಂದ ಹಾವಿಗೆ ಕೋವಿಯಲ್ಲಿ ಹೊಡೆಯುವುದು ಸಾಧ್ಯವಿರಲಿಲ್ಲ. ಟೀಕಪ್ಪ ಹಾಗೂ ನುಗ್ಗಿ ಹೆದರಿ ಹೆದರಿಯೇ ಹಾವಿನತ್ತ ಕೋಲು ಬೀಸಿದ. ಟೀಕಪ್ಪನ ಕೋಲು ಕುಣಿಯುತ್ತಿದ್ದ ಹಾವಿನ ಸೊಂಟಕ್ಕೆ ತಾಗಿ ಸೊಂಟ ಮುರಿದು ಹೋಯಿತು. ಮೇಸ್ತ್ರಿಗೆ ಏನು ಬಂತೋ ಏನೋ, ಇದ್ದಕ್ಕಿದ್ದಂತೆ ಆವೇಶದಿಂದ ಮುನ್ನುಗ್ಗಿ, ಮತ್ತೆ ಹರೆಪೆಟ್ಟು ಮಾಡಿ ಕಾಡಿಗೆ ಓಡಿಸ್ತೀಯೇನೋ, ನಿನ್ ಮನೆ ಹಾಳಾಗ, ಜುಟ್ಟಿಗ ಕಾಳಿಂಗ ಇದು, ತಲೆ ಮೇಲೆ ಜುಟ್ಟಿದ ನೋಡು ಎಂದು ಟೀಕಪ್ಪನಿಗೆ ಬೈಯುತ್ತಾ ಕೋಲು ಕಿತ್ತುಕೊಂಡು ಹಾವಿಗೆ ರಪರಪ ಚಚ್ಚತೊಡಗಿದ. ಅವನ ಆವೇಶ ನೋಡಿ ಕಿವಿ ಸಹ ಹಿಂದೆ ಸರಿದು ನಿಂತಿತು. ಮೂರು ನಾಲ್ಕು ಸಾರಿ ಕೋಲು ಬೀಸುವುದರೊಳಗೆ ಮೇಸ್ತ್ರಿ ಕೋಲು ಮುರಿದು ಹೋಯಿತು. ಆದರೆ ಅಷ್ಟರೊಳಗೆ ಕೆಲವು ಮರಣಾಂತಿಕ ಪೆಟ್ಟು ಬಿದ್ದಿತ್ತು ಹಾವಿಗೆ. ಹಾವು ಸತ್ತ ಮೇಲೆ ಅದೇಕೆ ವಿಚಿತ್ರವಾಗಿ ಕುಣಿಯಿತೆಂದು ನೋಡಿದಾಗ ನಡೆದಿದ್ದೇನೆಂದು ಗೊತ್ತಾಯಿತು. ತುಂಬಾ ದಿನಗಳಿಂದ ಮನೆಯ ಬಳಿ ಆಚೀಚೆ ಸುಳಿದಾಡುತ್ತಿದ್ದ ಈ ಹಾವು ಅವತ್ತು ಬಂದು ಟೀಕಪ್ಪ ಟಾರು ಹಾಕಿ ಬಿಸಾಡಿದ್ದ ಟಿನ್ನಿನ ಅಡಿ ಹೊಕ್ಕು ಮಲಗಿದೆ. ಮಧ್ಯಾಹ್ನದ ಉರಿ ಬಿಸಿಲಿಗೆ ಕಾದು ಮೆತ್ತಗಾಗಿದ್ದ ಟಾರು ನಿಧಾನವಾಗಿ ಹಾವಿಗೆ ಅರಿವಾಗದಂತೆ ಡಬ್ಬಿಯ ಸೀಳಿನಿಂದ ಇಳಿದು ಹಾವಿನ ಮುಖದ ಮೇಲೆ ಕುಳಿತು ಬಿಟ್ಟಿತ್ತು. ಕಿವಿ ಬಂದಿದ್ದರಿಂದ ಇದ್ದಕ್ಕಿದ್ದಂತೆ ಎಚ್ಚರವಾದ ಹಾವು ಉಂಡೆಗೆ ಅಂಟಿದ್ದ ತಲೆಯನ್ನು ಹೊರಗೆಳೆದುಕೊಳ್ಳಲಾಗದೆ ರಪರಪ ಬಾಲ ಬಿಸಾಡುತ್ತಿತ್ತು. ಕಿವಿ ಕಚ್ಚಿ ಅದನ್ನು ಹೊಗೆದಾಗ ಅದು ಹೊರಬಂದರೂ ಅದರ ಕಣ್ಣು ಬಾಯಿಗೆಲ್ಲ ಮೆತ್ತಿದ್ದ ಟಾರು ಹಾಗೇ ಇದ್ದು ಹಾವಿಗೆ ದಿಗ್ಭ್ರಮೆಯಾಗಿ ಮುಂದೇನು ಮಾಡಬೇಕೆಂದು ತೋರದೆ ಅಂಗಳದಲ್ಲೆಲ್ಲ ಹುಚ್ಚು ಹಿಡಿದಂತೆ ಕುಣಿದಾಡಿದ್ದು. ಅದರ ನೆತ್ತಿಯಲ್ಲಿದ್ದ ಟಾರನ್ನು ನೋಡಿಯೇ ಮೇಸ್ತ್ರಿ ಇದನ್ನು ಜುಟ್ಟಿನ ಕಾಳಿಂಗ ಎಂದು ಕರೆದಿದ್ದು. ಹಾವು ಸತ್ತು ಮೇಸ್ತ್ರಿಗೆ ಸಮಾಧಾನ ಆದ ಮೇಲೆ ಜುಟ್ಟಿನ ಕಾಳಿಂಗ ಎಂದರೇನೆಂದು ಕೇಳಿದೆ. ಘಟ್ಟದ ಬದಿಯ ದಟ್ಟ ಕಾಡುಗಳಲ್ಲಿ ತಲೆಯ ಮೇಲೆ ಜುಟ್ಟಿರುವ ಕಾಳಿಂಗನ ಹಾವು ಇದೆ ಎಂದು, ಅದು ಬಾಲದ ಮೇಲೆ ನೆಟ್ಟಗೆ ನಿಂತು ಮನುಷ್ಯರ ತಲೆಗೇ ಕುಕ್ಕುತ್ತದೆಂದು, ಅದಕ್ಕಾಗಿ ಅಲ್ಲಿ ಓಡಾಡುವವರು ತಲೆಗೆ ಕಲ್ಲು ಕಟ್ಟಿಕೊಳ್ಳುತ್ತಾರೆಂದೂ ಹೇಳಿದ. ಇಲ್ಲಿಗೆ ಕಾಳಪ್ಪನ ಕೋಬ್ರ ಎಂಬ ಕತೆ ಮುಕ್ತಾಯವಾಯಿತು. ಬರೆದವರು K.P.Purnachandra thejaswi, ಓದಿದವರು ಪ್ರತಿಭಾ ನಿರಂಜನ್.